ಒಂದು ವರ್ಷ ಇದೆ ಪ್ರೊಮೋಷನ್ ಡೆಪ್ಯೂಟಿ ಸೆಕ್ರೆಟರಿ He should not be permitted one minute in the government premises. He is innocent. No. oh, he is innocent actually. Let him prove that innocence in the God's paradise, not in the court. <laughs> it should go as a message to these people that if we play mischief, courts will not tolerate. Government has done right thing, but it should have taken criminal action against you.

ಯು ಆರ್ ಸೆಕ್ರೆಟ್ರಿಲ್ ಮೆನಿ ಪೊಲೀಸ್ ವಿಲ್ ಬಿ ಅಟ್ ಯುವರ್ ಬೆಕ್ ಯು ಆರ್ ನಾಟ್ ಸಮ್ ಎಫ್ ಡಿ ಸಿ ನೀವು ಅದು ಓದ್ತೀನಿ ಚೆಕ್ರಿ ಬಟ್ ದುಡ್ಡು ವಾಪಸ್ ಹಾಕಿಬಿಟ್ರಿ ಹತ್ತು ಲಕ್ಷ ರೂಪಾಯಿ ಎದುರಿಸ್ತಾಂತ ಕೊಟ್ಟು ಬಿಡ್ತೀರ ಅದೇ ತಪ್ಪಾಗಿತ್ತು ಯುವರ್ ಡಿಫೆನ್ಸ್ ಲೆಟರ್ ರೀಡ್ ನಿಮ್ ಸ್ಟೇಟ್ಮೆಂಟ್ ನೀವೆಲ್ಲರೂ ಒಂದ್ ಕಡೆ ಎರಡು ಲಕ್ಷಿ ಕಾರಣಕ್ಕೆ ಬೇಕಿತ್ತು ನನಗೆ ಅಲ್ಲ ಬೈ ಪೊಲೀಸ್ ಸ್ಟೇಷನ್ ಚೆಕ್ಸ್ ಟು ಯು ಅಂಡರ್ ನಾಟ್ ಎಫ್ ಡಿ ಸಿ ಅಂಡರ್ ಸೆಕ್ರೆಟರಿ ಬಟ್ ಹಮ್ ದಿ ಸೆಕ್ರೆಟರಿ ಸಮ್ ಬ್ಲಾಕ್ ಎಂಪ್ಲಾಯಿಟರಿಂಗ್ ಟ್ರಾನ್ಸಾಕ್ಷನ್ ಆಫ್ ಅಂಡರ್ ಸೆಕ್ರೆಟರಿ ಎಕ್ಸರ್ಸೈಜಸ್ all powers of security unless survey stated. i'm the same complainant. has given his written categorical statement before the same respondent government. i'll read this. the court may presume the existence of any fact which it thinks likely to have happened regard being had to the common course of natural events, human conduct, public and private business. In their relation to the facts of the particular case, Balchand Badiya, beautifully there One of the best sections. Have page, the number, compromise. page number forty-six. So, uh, page, means, page, sir, page number 211. It is a joint memo filed Yes, yes. No, yes. RTGS in the transformer. <laughs> yes, case. yes, sir. అడ్మిట్ ప్రాబ్లం అదే ప్రాబ్లమ్ ఫర్దర్ అగ్రీస్ టు కంప్లైంట్స్ ఫైల్ బై ది ఫైల్స్ ది పోలీస్టేషన్ ఆర్ ఎని అథారిటీ బికాస్ అట్లీస్ట్ హీట్ బ్యాక్ హీస్ మనీ ಅವ್ರಿಗೆ ಮನಿ ಬೇಕಾಗಿತ್ತಾ ಯಾウドೋ ರೀಸನ್ ಗೆ ಅಂತ ಹೇಳಿ ಒಂದು ರೀಸನ್ ಬರ್ತ ಬಿಟ್ರು ಆ ರೀಸನ್ ಗೆ ಇಲ್ಲ ಕೆಪಿಸಿಸಿ ಅಲ್ಲಿ ಕಾಲ್ಫರ್ ಮಾಡಿರೋದಲ್ಲ ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲಾ ಕಂಪ್ಲೈಂಟ್ ಗೆ ಯಾウドೋ ಇಲ್ಲ ಅದು ಯಾರು ಸುಮ್ನೆ ಒಂದು ಇದು ಮಾಡಿದ್ರೆ ಮಾಡಿ ಮಾಡಿದ್ರು ನೀವು ಬಿಡ್ತೀರಾ ಅಂಡರ್ ಸೆಕ್ರೆಟರಿ ಅಲ್ಲಲ್ಲ ಬಿಸ್ನಿಸ್ ಅಲ್ಲ ಆ ಎಂಬಲಾಯ್ ಇಗ್ ಬಿನ್ ಡಿಸ್ಮಿಸ್ಡ್ ಸರ್ ಬರಕಲಿ ಲೆಟ್ಸ್ ಅಪ್ಲಿಕೇಷನರಿ ನಾಕಲಿ ಅಲ್ಲ ನಂದು ನಾನು ಬರ್ದಿದ್ದೀನಿ ಕೆಟಿಕಾರ್ಕಲ್ ಆಗಿ ನಾನು ಪೊಲೀಸ್ ಸ್ಟೇಷನ್ ಗೆ ನಂದು ಬೈಪೋರ್ಸ್

ಮೂಲ ಸೌಲಭ್ಯ ಅಭಿವೃದ್ಧಿ ಇಲಾಖೆಯಲ್ಲಿ ಅಧೀನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾನು ತಮ್ಮಲ್ಲಿ ವಿರುದ್ಧ ಶ್ರೀ ದಿನೇಶ್ ಟಿ ಜಿ ಅವರು ಮಾನ್ಯ ಮುಖ್ಯ ಕಂಪ್ಲೀಟ್ ಅದು ಕೊಡ್ತೀವಿ ಅದು ಓದ್ತೀವಿ

ತರ್ಟಿ ನೈನ್ ತರ್ಟಿ ನೈನ್ ಬೈ ಫೋರ್ಸ್ ದೇ ಅವ್ ರಿಸೀವ್ ದಿ ಚೆಕ್ಸ್ ಇನ್ ದ ಪೊಲೀಸ್ ಸ್ಟೇಷನ್ ದೇರ್ ಆಫ್ಟರ್ ಐ ಆ ಗೇ ವನ್ ಕಂಪ್ಲೇಂಟ್ ವೆರಿಯೇಷನ್ ಇನ್ ವೆರ್ ಪ್ಯಾರಾಗ್ರಾಫ್ ಪೇಜ್ ನಂಬರ್ ಫೈವ್ ತ್ರೀ ಸೆಕೆಂಡ್ ಪ್ಯಾರಾಣಿಂದ ಸ್ಟಾರ್ಟ್ ಮಾಡು ದಿನೇಶ್ ಇವರು ನಾನು ಸರ್ಕಾರಿ ನೌಕರನೆಂದು ತಿಳಿದುಕೊಂಡು ಏಪ್ರಿಲ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ನನ್ನ ಹತ್ರ ಬಂದು ಸಾರ್ ಮಹಿಂತೇಶ್ ಮತ್ತು ನಾಗಪ್ಪ ಇವರುಗಳಿಗೆ ಉದ್ಯೋಗ ಕೊಡಿಸಿಲ್ಲ ಮತ್ತು ಹಣವನ್ನು ವಾಪಸ್ ಕೊಡುತ್ತಿಲ್ಲ ನಿಮ್ಮ ಹೆಸರನ್ನು ಹೇಳಿದ್ದಾರೆ ಆದ್ದರಿಂದ ಅವರು ಕೊಡಬೇಕಾಗಿರುವ ಎಲ್ಲಾ ಹಣವನ್ನು ನೀವೇ ಕೊಡಬೇಕು ಇಲ್ಲವಾದರೆ ನಿಮ್ಮ ಕಚೇರಿಯಲ್ಲಿ ವಿಷವನ್ನು ಕುಡಿಯುತ್ತೇನೆ ಎಂದು ನನಗೆ ಭಯ ಹುಟ್ಟಿಸಿ ಕಚೇರಿಯಲ್ಲಿ ತುಂಬಾ ತೊಂದರೆ ಕೊಟ್ಟಿದ್ದಲ್ಲದೆ ಮನೆಯತ್ತರ ಬನಿ ಹತ್ತರ ಯೂನಿಫಾರ್ಮ್ ಹಗಲು ರಾತ್ರಿ ಅನ್ನದೇ ಬಂದು ನಡು ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡಿ ಜಗಳೆ ಮಾಡಿರುತ್ತಾರೆ ಅನಂತರ ಮನೆಯ ದಿನವೂ ನನಗೆ ಮತ್ತು ನನ್ನ ಪತ್ನಿಗೆ ಭಯ ಹುಟ್ಟಿಸಿ ಎದುರಿಸಿ ನಿಮ್ಮ ಎಲ್ಲರ ಮಾನವನ್ನು ಕಲಿಯುತ್ತೇನೆ ಎಂದು ಹೇಳಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ನನ್ನ ಪತ್ನಿಯು ಈಗಾಗಲೇ ಸುಮಾರು ಹದಿನೆಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಲುತ್ತಿದ್ದು ದಿನೇಶ್ ಅವರಿಂದ ದಿನವೂ ಭಯದಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ನೋವನ್ನು ಅನುಭವಿಸುತ್ತಿದ್ದಾರೆ ದಿನಾಂಕ ಸೋಹಣಸರೊಂದು ರಾಜಾನ ಆರಕ್ಷಕ ನಿರೀಕ್ಷಕರು ನನ್ನನ್ನು ಕರೆಸಿಕೊಂಡು ನೀನೇ ಎಲ್ಲ ಹಣವನ್ನು ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಒಳಗಾಗಿ ಕೊಡಬೇಕೆಂದು ಕೇಳಿ ಕಾಣಿಯಲ್ಲಿ ದಿನೇಶ್ ಅವರಿಗೆ ಹತ್ತು ಲಕ್ಷ ಐವತ್ತು ಸಾವಿರ ರೂಗಳಿಗೆ ಒಟ್ಟು ಐದು ಚೆಕ್ಗಳನ್ನು ಕೊಟ್ಟಿರಿಸ ಕೊಡಿಸಿರುತ್ತೀರಿ ಕೊಡಿಸಿರುತ್ತಾರೆ ಅನಂತರ ಅರಕ್ಷಕ ಉಪರ ನಿರೀಕ್ಷಕರು ಹೇಳಿದ್ದಾರೆಂದು ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನ ಪತ್ನಿಯ ಬಂಗಾರದ ಮಾಂಗಲ್ಯ ತರ ಮತ್ತು ಇನ್ನಿತರೆ ಒಡವೆಗಳನ್ನು ಮಾರಿ ನನ್ನ ಕಡೆಯಿಂದ ರು ನಾಲ್ಕೂವರೆ ಲಕ್ಷಗಳನ್ನು ಕೊಟ್ಟಿರುತ್ತೇನೆ ದಿನೇಶ್ ರವರು ನನಗೆ ನೀಡಿದ ತೊಂದರೆಯ ವಿಚಾರವನ್ನು ನಾಗಪ್ಪನಿಗೂ ಮತ್ತು ಮಹೇಂದೇಶ್ ಇವರಿಗೆ ತಿಳಿಸಿ ಅವರು ಕೊಟ್ಟಿರುವ ಹಣವನ್ನು ನೀವು ವಾಪಸ್ ಕೊಡುವಂತೆ ತಿಳಿಸಿದಾಗ ಅವರು ಸಹ ಗುಲ್ಬರ್ಗಾದಲ್ಲಿ ರೂ ಐದು ಲಕ್ಷಗಳನ್ನು ದಿನೇಶ್ ಅವರಿಗೆ ಈಗಾಗಲೇ ಕೊಟ್ಟಿರುವುದಾಗಿ ತಿಳಿಸಿರುತ್ತಾರೆ ಹೀಗೆ ಬನ್ನಿ ಯಾರಿಗೋ ಏನೋ ಸಿಕ್ಸ್ಟಿ ಒನ್ ಓದಿ ಪೇಜ್ ಶೆಡ್ಯೂಲ್ಡ್ ಕ್ಯಾಸ್ಟ್ why he did not lodge a complaint before the commission or before concerned authority saying this person is blackmailing me that's what this is a complaint he a lady sir come is. to page 61 61 only <coughs> is a giant memo. Your memo. You had filed it before the court. We have settled the this one. We, I am paying seven lakh fifty thousand. Now he ಇಲ್ಲಿ ಜಾಯಂಟ್ ಮಾಡ್ತಾ ಇದರಲ್ಲಿ

ನೋಟಿಸ್ ಯಾವ್ದು ರಿಪ್ಲೈ ತೋರಿಸಿ ನೀವು ತಗೊಂಡಿದ್ರು ಅಂಡರ್ಸ್ಟುಡ್ ಇನ್ನೊಬ್ರು ತಗೊಂಡರೆ ಹಂಗಾಗಿ ಕೊಟ್ರಿ ಅಂತ ಹೇಳಿದ್ರು ನೀವು ಹೆದರ್ ಬಿಟ್ರಿ ಕೊಟ್ಟು ಬಿಟ್ರಿ ಅಂತ ಹೇಳ್ತಿರಲ್ಲ ಅಷ್ಟು ಹೆದರ್ತಾರ ಇವರೆಲ್ಲಿಸ್ ಚೆಕ್ ಪೊಲೀಸ್ ಅದೇ ನಾನು Why did you agree before the court that we have makeably settled? I have given the money back to him. And you are paying remaining amount by RTGS. But the finding the, of the inquiry officer can not. be noticed. at Page 83, Finding of the inquiry officer. The pages may not match the well, internal money, page number five. Money transactions and the finding of the tribunal is he did not lead, lead any evidence at all. He only submitted written statement. Page 11, uh, uh, page number Scott 5, Loto, page which is the number next document, Loto. A18. He is a deputy secretary, not is, even under secretary. Page 111. 11. 11. Our 11. schedule cast on the promotional protection. Why he, uh, uh, we are seeing what is happening outside. You would have taken the matter to the commission. He is harassed. It falls under section 3 also, because amount is also property. you would have taken the matter to the police the concerned commission he is a deputy secretary <laughs> not in a son on sada kulalla you know deputy secretary he wants to defame the government saying that is tamon kodte you know tamon kodte job kodustene ne and see the, what is that job fdc anta <laughs> no. fdc ge qualification illa alli announce madilla aps adu pesise illa adakke adu best thing ne ondu bodu bitidare

He should not be permitted one minute in the government premises. Yes. Yes, he cannot be. He, yeah, will, ruin the proper, he will ruin the society and he will ruin other employees. ನೋಡಲ್ಲಿ ದುಡ್ಡು ಒಂದು ಮಾಡ್ಕೊಂಡಿದ್ದಲ್ಲ ಮತ್ತೆ ನಮ್ ಬಗ್ಗೆ ಏನ್ ಮಾತಾಡ್ಕೊತ ಜನ ನಾಳೆ ಇಲ್ಲ ಇಲ್ಲ ನಾವು ಇಲ್ಲ ಅಂದ್ರೆ ಎಲ್ಲರೂ ಪ್ರೈವೇಟ್ ಟ್ರಾನ್ಸಾಕ್ಷನ್ಸ್ ಅಂತ ಎಲ್ಲ ಎಲ್ಲರಿಗೂ ಗೊತ್ತಿದ್ಕೊಂಡು ಮಾಡ ಟ್ರೈಬುನಲ್ ಸುಳ್ಳು ಯಾಕೆ ಹೇಳ್ತದೆ ಮತ್ತೆ ನೀವು ಗೌರ್ಮೆಂಟ್ ಯಾಕೆ ಸುಳ್ಳು ಹೇಳ್ತದೆ ನಿಮ್ಮ ಟ್ರಿಬ್ಯುನಲ್ ಅವರು ಕೂಡ ಅವರವರು ಮನಿ ಟ್ರಾನ್ಸಾಕ್ಷನ್ ನಡೆದಿರೋದು ಪ್ರೂವ್ ಆಗಿದೆ ಅಂತಾನೆ ಅದೇ ಅವತ್ತೆಕಂಡಿ ಡಿಸ್ಮಿಸ್ ವಿತ್ ಕಾಸ್ಟ್ ಆಫ್ ರುಪೀಸ್ ಫಿಫ್ಟಿ ತೌಸಂಡ್ ಇಲ್ಲ ಇಲ್ಲ ಕಾಸ್ಟ್ ತೆಗೆದ್ಬಿಡಿ ಪಾಪ ಅವರು ನಾನು ಕಳಿಸಿ Depitals. no no he is a deputy secretary why tribunal did not impose cost on him why he did not impose cost on him it is not he a... is not Sada Kudala, you know. deputy secretary of the government do you know the status of deputy commissioner the secretary in the hierarchy of the uh, governmental offices perhaps transaction of business rules no ring, <clears throat> ನಿಜ ಜನ್ ಇತ್ತು ನಾವೇ ನೀವೇ ನೋಡಿ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಇಂಥವ್ರಿಗೆಲ್ಲ ಕೊಟ್ರೆ ಹೆಂಗ್ ಮುಂದೆ ಇವ್ರದ್ದು ಇಷ್ಟಕ್ಕೆ ಯಾಕೆ ನೀವು ಮುಂದೆ ಮೇಲೆ ಕ್ರಿಮಿನಲ್ ಮಾಡ್ಲಿಲ್ವಾ ಯಾಕೆ ಮಾಡ್ಲಿಲ್ಲ ಇದಿಷ್ಟೇ ಮಡಕೆ ಬಿಟ್ಬಿಡು ಬೇರೆ ಯಾರಾಗಿದ್ರೆ ಮಾಡ್ತಿದ್ರಿ ಕಂಡಕ್ಟ್ ರೂಲ್ಸ್ ಅಲ್ವಾ ಕಂಡಕ್ಟ್ ರೂಲ್ಸ್ ಅಷ್ಟೇ ಏನು ಪಿಸಿ ಆಕ್ಟ್ ನಲ್ಲಿ ಸಹಿತ ಬಂದು ಹೋಗ್ತದೆ ಅದು ಇಟ್ ಕಮ್ಸ್ ಇನ್ ಪಿಸಿ ಆಕ್ಟ್ ಟೂ ತೌಸಂಡ್ ಟ್ವೆಲ್ವ್ ಸುಪ್ರೀಂ ಕೋರ್ಟ್ ಅದು ಯಾರೋ ಎಂದ ಒಂದು ಐದು ಸಾವಿರ ನೂರು ರೂಪಾಯಿ ತೊಗೊಂಡಿರ್ತಾನ ಐದು ಸಾವಿರ ರೂಪಾಯಿ ತೊಗೊಂಡಿರ್ತಾನ ಅವ್ನಿಗೆ ಪ್ರಾಸಿಕ್ಯೂಷನ್ ಮಾಡಿ ಅವ್ನು ಅಲ್ಲಿ ಮಾಡಿ ಮಾಡಿ ಹತ್ತೂವರೆ ಲಕ್ಷ ರೂಪಾಯಿ ತೊಗೊಂಡಾನೆ ತಗೊಂಡಾನೆಡ್ ಬಿಫೋರ್ ದಿ ಕೋರ್ಟ್ ಎ ಡೆಪ್ಯೂಟಿ ಸೆಕ್ರೆಟರಿ ಸಿಂಪ್ಲಿ ಸೇ ಹೋಮ್ ಇಲ್ಲ ಇದೆಲ್ಲ ಪ್ರೂಫ್ ಆಫೀಸ್ ನಲ್ಲಿ ತಗೊಂಡಿರ್ತೀನಿ ಔಟ್ಸೈಡ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ಹೌ ವಿ ಅಂಬೇಡ್ಕರ್ ಜಿ ಏನ್ ಹೇಳಿದ್ದಾರೆ ಬಾಬಾ ಸಾಹೇಬ್ಲಿಲ್ಲ ಅವ್ರ ಮುಂದೆ ಬಂದ್ಕೊಂಡು ಡಿಸ್ಕಶನ್ ಅಲ್ಲಿ ಶಾ ಅನ್ನೋರ್ ಬಗ್ಗೆ ಈ ರಿಕ್ ಪವರ್ಸ್ ನೀವು ಇಷ್ಟೆಲ್ಲ ಕೊಟ್ರೆ ಅಬ್ಯೂಸ್ ಆಗಲ್ವ ಆಗಲ್ಲ ಯಾಕಂದ್ರೆ ನಮ್ ಜಜ್ಗಳು ಚಟ್ ಜನರಿಗೆ ಇದ್ನ ಎಕ್ಸರ್ಸೈಜ್ ಮಾಡಲ್ಲ ಅವ್ರ ಪರವಾಗಿ ಅವ್ರಿಗೆ ಗೊತ್ತಿತ್ತು ಅಬ್ಯೂಸ್ ಆಗ್ಬಾರ್ದು ಅಂತ Therefore, he gave so much power to the records. Even not today. You are a very advocate, we agree. I know personally. He is innocent. He is innocent, actually. <laughs> Let him prove that innocence in the God's paradise, not in the court. <laughs> yes. Dismissed with a cost of rupees 50,000. Yes. It should go as a message. इट शुड गो एस अ मैसेज टू दिस पीपल दैट इफ वी प्ले मिस्चेव कोर्ट्स विल नॉट टॉलरेट गवर्नमेंट हैज डन राइट थिंग बट इट शुड हैव टेकन क्रिमिनल एक्शन अगेनस्ट यू लगे जैक्सू भाई पहले इन परिस्थितियों में तकनीक दारे तू सही था तो भाल बेहतर स्नोडरी तो भी हमारे यूसेस अकूलेटे�